ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಮ್ಮ ಋಷಿ ಒಳಿತು ಮಾಡೋ ಮನುಷ್ಯ ಗೀತರಚನಕಾರ. ಈ ಒಂದು ವಿಚಾರ ಹೇಳೋಕ್ಕೆ ತುಂಬ ನೋವಾಗ್ತಾ ಇದೆ ನಮಗೆ. 8 ಕೋಟಿ ಜನ ನಮ್ಮ ಹಾಡನ್ನು ನೋಡಿದ್ದಾರೆ, ನಾನು ಬರೆದಿರೋಂಥ ಒಳಿತು ಮಾಡೋ ಮನುಷ್ಯ ನೋಡಿದ್ದಾರೆ. ನಾವು ಇದೀಗ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಎಲ್ಲಿ ಒಳಿತು ಮಾಡೋ ಮನುಷ್ಯ ಬರೆದವನು ಋಷಿ ಅಂತ ಎಲ್ಲೂ ಪ್ರಚಾರ ಆಗಿಲ್ಲ. ಇರಲಿ, ಸೆಕೆಂಡ್ರಿ. ಆದರೆ ನಮ್ಮ ಗುರುಗಳಾದಂಥ ಕವಿರತ್ನ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು ಮೊನ್ನೆ ಒಂದು ಕೃಷ್ಣ ಪ್ರಣಯ ಸಖಿ ಒಂದು ಸಿನಿಮಾದಲ್ಲಿ ಆ ಪತ್ರಿಕಾಗೋಷ್ಠಿಯಲ್ಲಿ ಒಂದು ವಿಚಾರನ ಒಂದು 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 ಆ ವಿಷಯನ ಮಾತಾಡಿದ್ರು. ಸತ್ಯವಾದಂಥ ವಿಚಾರ. ಆ್ಯಕ್ಚುಲಿ 23 ವರ್ಷದ ಅವರ ಒಂದು ಚಿತ್ರರಂಗದ ಜರ್ನಿಯಲ್ಲಿ ಯಾವತ್ತೂ ಅವರು ಈ ವಿಷಯನ, ಈ ಥರ ವಿಷಯನ, ಕಾಂಟ್ರವರ್ಸಿನ ತಂದುಕೊಂಡವರೇ ಅಲ್ಲ. ತುಂಬ ಅದ್ಭುತವಾದಂಥ ಹಾಡುಗಳನ್ನ ಬರೆದಿದ್ದಾರೆ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು ಆಗಿರ್ಬೋದು, ನೀನೇ ಬಾಮ ನೀನೇ ಶಮ, ತುಂಬ ಅದ್ಭುತ ಸಾಂಗ್ಗಳು ಬರೆದಿದ್ದಾರೆ. ಸಮಾಜಕ್ಕೆ ತುಂಬ ದೊಡ್ಡ ಕೊಡುಗೆ ಇದೆ ಅವ್ರದ್ದು. ಸೋನು ನಿಗಮ್ ಅವನು ಯಾವನೋ ಯಾವುದೋ ಬೇರೆ ರಾಜ್ಯದವನ ಹೆಸರು ಹೇಳ್ತಾರೆ. ಶ್ರೇಯಾ ಘೋಷಾಲ್ ಅವರು ಯಾರೋ ಬೇರೆ ಇವ್ರದಲ್ಲಿ ಹೆಸರುಗಳು ಹೇಳ್ತಾರೆ. ಆದರೆ ಸಾಹಿತ್ಯ ಬರೆದ್ರಂಥ ನಮ್ಮ ಕನ್ನಡಿಗರ ಅಪ್ಪಟ, ನಮ್ಮ ಕನ್ನಡ ಮಣ್ಣಿನ ಪ್ರತಿಭಾವಂತ ಆ ಸಾಹಿತಿ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು. ನಾಗೇಂದ್ರ ಪ್ರಸಾದ್ ಅವರು ಅಂತಲೇ ಅಲ್ಲ, ಬೇರೆಯವ್ರ ಹೆಸರು ಕೂಡ ಹೇಳಲ್ಲ ಅವರು. ತುಂಬ ಅಸಮಾಧಾನ. 23 ವರ್ಷದ ಇದರಲ್ಲಿ ಅವರು ಒಂದೇ ಒಂದು ಕಾಂಟ್ರವರ್ಸಿ ಇಲ್ಲ, ಯಾರ ಬಗ್ಗೆನೂ ಅವ್ರು ಕೆಟ್ಟದಾಗಿ ಮಾತಾಡಿಲ್ಲ. ಅವರು ಇವತ್ತು ಮೊನ್ನೆ ಮಾತಾಡಿದಾರಂದರೆ ಅವ್ರಿಗೆ ಎಷ್ಟು ನೋವಾಗಿರಬೇಕು ನೀವೇ ಅರ್ಥ ಮಾಡ್ಕೊಳ್ಳಿ. ನಾನು ಆ್ಯಕ್ಚುಲಿ ಯಾರು ಬೇಜಾರು ಮಾಡ್ಕೊಂಡ್ರೆ ಪರವಾಗಿಲ್ಲ, ಒಂದು ಹಾಡು ಹಿಟ್ಟಾಗಬೇಕಂದ್ರೆ ಅದಕ್ಕೆ ಪ್ರಮುಖ ಕಾರಣನೇ ಸಾಹಿತ್ಯ. ಇವತ್ತು ನೀವೇನು ಗೂಗಲಲ್ಲಿ ಹೋಗ್ತೀರ ಅಂತಂದರೆ ಯಾವುದೊಂದು ಹಾಡು ಕೇಳಬೇಕಂದ್ರೆ ಆಡಿಸಿ ನೋಡು ಬೀಡಿಸಿ ನೋಡು ಅಂದರೆ ಬರೋದು, ನೀವು ಮ್ಯೂಸಿಕ್ ಕೊಡಿದ್ರೆ ಬರೋಲ್ಲ. ಬ್ರಹ್ಮ ವಿಷ್ಣು ಶಿವ ಅಂದರೆ ನೀವು ಆ ಸಾಹಿತ್ಯ ಹೇಳಿದ್ರೇ ಬರೋದು, ಬೇರೆ ನೀವು ಏನು ಹೇಳಿದ್ರೂ ಬರಲ್ಲ. ಅಂತಹ ಒಬ್ಬ ಅದ್ಭುತ ಕಲಾವಿದ ಅಸಮಾಧಾನದಿಂದ ಮಾತಾಡಿದ್ದಾನೆ. ಅವರು ಒಂದು ಫೈನಲಾಗಿ ಅವ್ರು ಏನು ಹೇಳಿದ್ರು ಅಂದರೆ, ನೋಡಿ ನಮಗೊಂದು ಕಾನೂನಲ್ಲಿ ಅವಕಾಶ ಇದೆ, ನೀವು ಸರಿಯಾಗಿ ಸಾಹಿತಿಗಳ ಹೆಸರು ಹೇಳಿಲ್ಲ ಅಂತಂದರೆ ನಾವು ಕಾನೂನು ಹೋರಾಟ ಮಾಡಬೇಕಾಗತ್ತೆ ಅಂತ ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ. ಅವರ ಹಿಂದೆ ನಾವು ಸದಾ ಇರ್ತೀವಿ. ಖಂಡಿತವಾಗಲೂ ಇದು ಒಂದು ತಾರ್ಕಿಕ ಅಂತ್ಯಕ್ಕೆ ಬರಬೇಕು. ಪ್ರತಿಯೊಬ್ಬರು, ಯಾವ ಚಾನಲವ್ರು ಆಗಿರ್ಬೋದು, ಯಾವ ಟಿವಿಯವರು ಆಗಿರ್ಬೋದು, ಯಾವ ಆಕಾಶವಾಣಿಯವರು ಆಗಿರ್ಬೋದು, ಆ ಸಾಹಿತಿಗಳ ಹೆಸರು ಹೇಳಬೇಕು. ಹೆಸರು ಹೇಳಿಲ್ಲ ಅಂತಂದರೆ ನಮ್ಮ ಗುರುಗಳಾದಂಥ ನಾಗೇಂದ್ರ ಪ್ರಸಾದ್ ಅವರು ಏನು ಹೇಳಿದ್ದಾರೆ, ಆ ಮುಖಾಂತರ ನಾವು ಹೋರಾಟ ಮಾಡ್ತೀವಿ, ಅವ್ರ ಜೊತೆ ನಾವು ಸದಾ ಇರ್ತೀವಿ. ಧನ್ಯವಾದಗಳು.